ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchenಗೆ ಸ್ವಾಗತ. ಇವತ್ತು ನಾವು ಒಂದು ಹಳೆಯ ಕಾಲದ ಅಡುಗೆ ಮಾಡಿ ನೋಡೋಣ. ಇದು ರಾಗಿ ಉಪ್ಪಿಟ್ಟು. ಯಾರೂ ಇವಾಗ ಜಾಸ್ತಿ ಮಾಡ್ತಾ ಇಲ್ಲ, ಆದರೆ ತುಂಬ ಚೆನ್ನಾಗಿರುತ್ತೆ ಆರೋಗ್ಯಕ್ಕೆ. ಹಾಗೆ ಹೆಲ್ತ್ ಕಾನ್ಷಿಯಸ್ ಇರೋರು, ವೆಯ್ಟ್ ಲಾಸ್ ಮಾಡ್ಕೊಳ್ಳೋರು ಇದನ್ನು ಮಾಡ್ಕೋಬೋದು. ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬಟ್ಲಷ್ಟು ನಾನು ಇಲ್ಲಿ ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅರ್ಧ ಸ್ಪೂನಷ್ಟು ನಾನಿಲ್ಲಿ ಅಚ್ಕಾರದ ಪುಡಿನ ಸೇರಿಸ್ಕೋತಾ ಇದ್ದೀನಿ. ಅಚ್ಕಾರದ ಪುಡಿಯನ್ನು ಇದೇ ಸಮಯದಲ್ಲಿ ನಾವು ಸೇರಿಸೋದ್ರಿಂದ ರಾಗಿ ಹಿಟ್ಟಿಗೆ ಸ್ವಲ್ಪ ಖಾರ ಚೆನ್ನಾಗಿ ಹಿಡಿಯುತ್ತೆ. ಇದಕ್ಕೆ ಸ್ವಲ್ಪ ಖಾರ ಹೆಚ್ಚಿಗೆನೇ ಬೇಕಾಗುತ್ತೆ ಈ ರಾಗಿ ಉಪ್ಪಿಟ್ಟಿಗೆ, ಇಲ್ಲಾಂದರೆ ಸೆಪ್ಪೆ ಸೆಪ್ಪೆ ಅನಿಸ್ತಾ ಇರುತ್ತೆ. ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೋಸ್ಕರ ಮಜ್ಜಿಗೆನ ಬಳಸ್ತಾ ಇದ್ದೀನಿ. ಮಜ್ಜಿಗೆ ಬಳಸಿ ಉಪ್ಪಿಟ್ಟು ತಯಾರಿಸೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಕೆಲವರು ಹುಣ್ಸೆಹಣ್ಣು ರಸ ಹಾಕ್ಕೊಂಡು ಸಹ ಮಾಡ್ತಾರೆ, ಆದರೆ ಹಳೆಯ ಕಾಲದಲ್ಲೆಲ್ಲ ಈ ರೀತಿ ಮಜ್ಜಿಗೆನೇ ಹಾಕ್ಕೊಂಡು ಕಲಸಿ ಉಪ್ಪಿಟ್ಟು ಮಾಡ್ತಾಯಿದ್ದಿದ್ದು. ಮತ್ತು ನಮ್ಮ ಮನೆಗಳಲ್ಲೂ ನಮ್ಮ ಅತ್ತೆಯವರೆಲ್ಲ ಇದೇ ರೀತಿಯೇ ಮಜ್ಜಿಗೆ ಹಾಕಿ ಮಾಡ್ತಾಯಿದ್ದಿದ್ದು. ಹಾಗಾಗಿ ನಾನು ಅದೇ ರೀತಿ ತೋರಿಸ್ತಾ ಇದ್ದೀನಿ. ನೋಡಿ, ಉದುರುದ್ರಂಗಿರ್ಬೇಕು ಈ ರೀತಿ. ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಮಜ್ಜಿಗೆ ಹಾಕಿ ಕಲಿಸ್ಕೋಬೇಕು. ಕೆಲವರು ಈ ರೀತಿ ಕಲಿಸ್ಕೊಂಡಿರೋ ಹಿಟ್ಟನ್ನು ಒಂದು ಪ್ಲೇಟಿಗೆ ಎಣ್ಣೆ ಸವರಿ ಅದಕ್ಕೆ ಈ ಹಿಟ್ಟನ್ನು ಹಾಕಿ ಆ ಬೆಲ್ಲಿಟ್ಟು ಬೇಯಿಸ್ಕೋತಾರೆ, ಅದನ್ನು ಒಗ್ಗರಣೆಗೆ ಹಾಕ್ಕೋತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಬಿಳಿ ಬಟ್ಟೆಯಲ್ಲಿ ಈ ಹಿಟ್ಟನ್ನು ಹಾಕಿ ಒಂದು ಪಾತ್ರೆಯಲ್ಲಿ ಹಾಕಿ ಹಬೆಗಿಟ್ಟು ಬೇಯಿಸ್ಕೊಂಡು ನಂತರ ಒಗ್ಗರಣೆಗೆ ಹಾಕ್ಕೋತಾರೆ. ಹಾಗೂ ಮಾಡ್ಬೋದು. ಆದರೆ ನಮ್ಮ ಮನೆಗಳಲ್ಲಿ ನೇರ ಒಗ್ಗರಣೆಗೆ ಹಾಕ್ಕೋತಾ ಇದ್ವಿ. ನಾನು ಅದೇ ರೀತಿ ತೋರಿಸ್ತೀನಿ. ಈ ರಾಗಿ ಉಪ್ಪಿಟ್ಟಿಗೆ ಸ್ವಲ್ಪ ಎಣ್ಣೆ ಹೆಚ್ಚಿಗೆ ಬೇಕಾಗುತ್ತೆ. ಸ್ವಲ್ಪ ಎಣ್ಣೆ ಮುಂದೆ ಇದ್ದರೆ ಈ ರಾಗಿ ಉಪ್ಪಿಟ್ಟು ರುಚಿಯಾಗಿರುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಈಗ ಎಣ್ಣೆ ಕಾದಿದೆ. ನಾನೊಂದು ಕಾಲು ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನು ಜೀರಿಗೆ, ಹಾಗೆ 1ರಿಂದ 2 ಸ್ಪೂನಷ್ಟು ಕಡಲೆಬೇಳೆಯನ್ನು ಹಾಕಿ ಫ್ರೈ ಮಾಡಿದ್ದೀನಿ. ಅದು ಫ್ರೈ ಆದ ನಂತರ ಇಲ್ಲಿ ನಾನೊಂದು ದಪ್ಪ ಗೆಡ್ಡೆ ಈರುಳ್ಳಿನ ಉದ್ದ ಉದ್ದ ಸೀಳ್ಕೊಂಡಿದ್ದೆ. ಈ ಉಪ್ಪಿಟ್ಟಿಗೆ ಸ್ವಲ್ಪ ಈರುಳ್ಳಿ ಎಲ್ಲ ಉದ್ದ ಉದ್ದ ಇರಬೇಕು, ಚೆನ್ನಾಗಿರುತ್ತೆ. ಹಾಗೆ 4ರಿಂದ 5 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಇದನ್ನು ಬಾಡಿಸ್ಕೊಳ್ಳೋಣ. ತುಂಬ ಸಾಫ್ಟ್ ಆಗೋದು ಬೇಡ ಈರುಳ್ಳಿ, ಸ್ವಲ್ಪ ಬಣ್ಣ ಬದಲಾಯಿಸ್ತಾ ಇದ್ದಂಗೆ ನಾವು ಉದುರುದ್ರಂಗೆ ಕಲಸಿಟ್ಕೊಂಡಿದ್ವಲ್ಲ ಈ ರಾಗಿ ಹಿಟ್ಟು, ಅದನ್ನು ಸಹ ಈಗ ಒಗ್ಗರಣೆಗೆ ಹಾಕಿ ಬೇಯಿಸ್ಕೊಳ್ಳೋಣ. ಈ ರೀತಿ ಮಾಡೋದ್ರಿಂದನೂ ಸಹ ತುಂಬಾ ಚೆನ್ನಾಗಿರುತ್ತೆ ರುಚಿ. ನೋಡಿ, ಈ ರೀತಿ ಎಲ್ಲ ಹಾಕಿದ್ಮೇಲೆ ಒಗ್ಗರಣೆಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಹೆಚ್ಚೆಚ್ಚು ನನ್ನ ಚಾನೆಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಒಗ್ಗರಣೆಗೆಲ್ಲ ಇಟ್ಟು ಬೆರಿಬೇಕು. ಆ ರೀತಿ ನಾವು ಮಿಕ್ಸ್ ಮಾಡಬೇಕು. ನಂತರ ಮುಚ್ಚಳ ಮುಚ್ಚಿ ಲೋ ಫ್ಲೇಮಲ್ಲಿ ಬೇಯಕ್ಕಿಡಬೇಕು. ಚೆನ್ನಾಗಿ ಹಿಟ್ಟು ಬೇಯಬೇಕದು, ಬಣ್ಣ ಬದಲಾಗುತ್ತೆ, ಗೊತ್ತಾಗುತ್ತೆ ನಮಗೆ. ನೋಡಿ, ಮಧ್ಯೆ ಮಧ್ಯೆ ನಾವು ಮುಚ್ಚಳ ತೆಗೆದು ಈ ರೀತಿ ತಿರುಗಿಸ್ಕೊಡ್ತಾ ಇರಬೇಕು. ಸ್ವಲ್ಪ ತಳ ಹಿಡಿತಾ ಇರುತ್ತೆ, ಆದರೂ ಅಷ್ಟೊಂದು ತಳ ಏನು ಹಿಡಿಯಲ್ಲ. ನಾವು ಮಧ್ಯೆ ಮಧ್ಯೆ ಕೈಯಾಡಿಸಿ ತಿರುಗಿಸ್ಕೊಡ್ತಾ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ, ಈಗ ಪರ್ಫೆಕ್ಟಾಗಿ ಬೆಂದಿದೆ. ನೋಡಿ, ಬಣ್ಣ ಗೊತ್ತಾಗ್ತಾ ಇದೆ ಅಲ್ಲ.
ತುಂಬಾ ರುಚಿಯಾಗಿರುತ್ತೆ. ಎಲ್ಲರೂ ಒಮ್ಮೆ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ ಇದು ರಾಗಿ ಉಪ್ಪಿಟ್ಟು. ಆದರೆ ಗಂಟುಗಳು ಇಲ್ಲದೇ ಇರೋ ರೀತಿ ನಾವು ಕಲಿಸ್ಕೋಬೇಕು. ಉದುರುದ್ರಂಗೆ ಕಲಸೋದ್ರಲ್ಲೇ ಇದು ಚೆನ್ನಾಗಿರೋದು. ನೋಡಿ, ಈಗ ನಾನು ಹಸಿ ಕಾಯಿ ತುರಿ ಒಂದು ಅರ್ಧ ಹೋಳನ್ನು ಹಾಕಿದ್ದೀನಿ. ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಈ ರಾಗಿ ಉಪ್ಪಿಟ್ಟಿಗೆ ರುಚಿ ತುಂಬಾ ಚೆನ್ನಾಗಿ ಕೊಡುತ್ತೆ, ರುಚಿ ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಸೂಪರಾಗಿರ್ತಕ್ಕಂಥ ರಾಗಿ ಉಪ್ಪಿಟ್ಟು ರೆಡಿ ಆಯಿತು ತಿನ್ನೋದಕ್ಕೆ. ಎಲ್ಲರೂ ಮಾಡ್ಕೊಳ್ಳಿ. ನಾನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you. ಎಲ್ಲರಿಗೂ ನಮಸ್ಕಾರ.